Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಈಗಾಗಲೇ ಶೀರ್ಷಿಕೆಯಲ್ಲಿ ನೋಡಿದ ಹಾಗೆ ಅರಿವು ಮತ್ತು ಮರೆವು ಒಂದೇ ಎನ್ನುವುದರ ಅರ್ಥವೇನು ಅನ್ನೋದನ್ನು ಅಲ್ಲಮಪ್ರಭುಗಳು ತಮ್ಮ ವಚನಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ವಚನಗಳನ್ನು ವಿಶ್ಲೇಷಿಸುವ ಮೂಲಕ ಅರಿವಿನ ಕುರಿತು ತಿಳಿದುಕೊಳ್ಳೋಣ. ಅರಿವು ಅನ್ನೋದು ದೀಪದಿಂದ ದೀಪ ಹಚ್ಚುವ ಪ್ರಕ್ರಿಯೆಗೆ ಸಮನಾದದ್ದು. ಯಾರಿಗೆ ಅರಿವಾಗಿದೆಯೋ ಅವರು ಮತ್ತೊಬ್ಬರಿಗೆ ತಿಳಿಸಲು ಮುಂದಾಗುತ್ತಾರೆ. ಈ ಅರಿವು ಮೊದಲಿಗೆ ಯಾರಿಂದ ಆರಂಭವಾಯಿತೆಂಬುದು ಅಪ್ರಸ್ತುತ. ಆದರೆ ಅದರ ವಿಸ್ತಾರ ಮತ್ತು ಆಳವನ್ನು ವಚನಗಳಲ್ಲಿ ಕಾಣಬಹುದು. ಅರಿವಿಲ್ಲದವರು ನೂರಾರು ಮದಗಳಲ್ಲಿ ತನ್ನತನ ಕಳೆದುಕೊಂಡಿರ್ತಾರೆ. ಇನ್ನು ಅರಿವು ಉಳ್ಳವರಲ್ಲಿ ಅಲ್ಲಮಪ್ರಭುಗಳ ವ್ಯಾಖ್ಯಾನ ಹೀಗಿದೆ. ಅರಿದೆ ಅರಿದೆನೆಂಬಿರಿ ನೀವು ಅರಿದ ಪರಿಯಂತು ಹೇಳಿರೇ, ಅರಿದವರು ಅರಿದೆವೆಂಬರೇ. ಅರಿದೆ ಅರಿದೆನೆಂಬಿರಿ ನೀವು ಅರಿದ ಪರಿಯಂತು ಹೇಳಿರೇ, ಅರಿದವರು ಅರಿದೆವೆಂಬರೇ. ಅರಿಯಬಾರದ ಘನವನರಿದವರು ಅರಿಯದಂತಿಪ್ಪರು ಗುಹೇಶ್ವರ. ಅರಿಯಬಾರದ ಘನವನರಿದವರು ಅರಿಯದಂತಿಪ್ಪರು ಗುಹೇಶ್ವರ. ಅಂದರೆ ತಿಳಿದಿರುವ ಅನುಭಾವದ ಮದ ಅಂತರಂಗ ಬಹಿರಂಗದಲ್ಲಿ ಇರೋದಿಲ್ಲ. ತಾನರಿತುಕೊಂಡಿರುವುದನ್ನು ಇನ್ನೊಬ್ಬರಿಗೆ ಹೇಳಬೇಕೆಂದೇನೂ ಇಲ್ಲ. ಮೌನವಾಗಿರುವುದು ಮೌನದಿಂದ ಘನವಾಗುವುದು. ಈ ಘನವನ್ನು ವ್ಯಾಖ್ಯಾನಿಸುವುದೇ ಬಹಳ ಕಷ್ಟ ಅಂತ ಹೇಳ್ತಾರೆ ಅಲ್ಲಮಪ್ರಭುಗಳು. ಅದು ಪ್ರಕೃತಿ ಅಥವಾ ದೇವರ ಪ್ರತಿರೂಪ. ಭಗವಂತನನ್ನು ಅರಿಯುವುದು ಎನ್ನುವುದೇ ವಿವರಿಸಲಾರದ ಅನುಭವದ ಎತ್ತರವೆಂಬ ಆಳವಾದ ವಿಚಾರವನ್ನು ಅಲ್ಲಮಪ್ರಭುಗಳು ಈ ವಚನದಲ್ಲಿ ತಿಳಿಸಿಕೊಡ್ತಾರೆ. ಅರಿವು ಮತ್ತು ಮರೆವು ಎಂಬುದರಲ್ಲಿ ಸಾವಿರಾರು ದಾರ್ಶನಿಕರು ತಾವು ಕಂಡಿದ್ದೇ ಸತ್ಯವೆಂದುಕೊಂಡು ನೀವೂ ಕಾಣಬಹುದು ಎನ್ನುವ ತತ್ವಬೋಧನೆ ಮಾಡುತ್ತಾ ಇಲ್ಲಿಯವರೆಗೂ ಬಂದಿದ್ದಾರೆ. ಅರಿವಿನಷ್ಟೇ ಮಹತ್ವದ್ದು ಮರೆವೂ ಇದೆ. ಇವೆರಡೂ ಒಂದೇ ಎನ್ನುವುದು ಅಲ್ಲಮಪ್ರಭುಗಳ ವಾದ. ಅಂದರೆ ಅರಿವೆಂಬುದೇ ಅರಿವಿಗೆ ಸುಲಭವಾಗಿ ದಕ್ಕಲಾರದ ಸ್ಥಿತಿ ಅಂತ ವರ್ಣಿಸ್ತಾರೆ. ಅದಕ್ಕೆ ಅಲ್ಲಮಪ್ರಭುಗಳು ಹೇಳ್ತಾರೆ, ಅರಿದರಿದು ಅರಿವು ಬಂಜೆಯಾಯಿತ್ತು, ಮರೆ ಮರೆದು ಮರಹು ಬಂಜೆಯಾಯಿತ್ತು, ಗುಹೇಶ್ವರನೆಂಬ ಶಬ್ದ ಸಿನೆ ಬಂಜೆಯಾಯಿತ್ತು. ಅರಿದರಿದು ಅರಿವು ಬಂಜೆಯಾಯಿತ್ತು, ಮರೆ ಮರೆದು ಮರಹು ಬಂಜೆಯಾಯಿತ್ತು, ಗುಹೇಶ್ವರನೆಂಬ ಶಬ್ದ ಸಿನೆ ಬಂಜೆಯಾಯಿತ್ತು. ಯಾಕಂದರೆ ತಾನು ಎನ್ನುವುದು ಮಹಾಘನ ಲಿಂಗಕ್ಕೆ ಅನ್ಯನಲ್ಲ ಎಂಬ ಅಭೇದ ಕಲ್ಪನೆಗೆ ಅದು ಕಾರಣವಾಗುತ್ತದೆ. ಇಲ್ಲಿ ಘನಲಿಂಗವೆಂಬ ಶಬ್ದವೇ ನಿಶ್ಶಬ್ದವಾಗುತ್ತದೆ. ಅರ್ಥಾತ್ ನಾನು, ನೀನು, ಅವನು ಎನ್ನುವ ಯಾವುವೂ ಇಲ್ಲದೆ ಮೌನಕ್ಕೆ ಸರಿಯುವುದು.
ಇಲ್ಲಿ ಅರಿತ ಶರಣನ ವಿವರ ನೀಡುತ್ತಾ ಹರಿವ ನೀರಿಗೆ ಮೈಯೆಲ್ಲ ಕಾಲು, ಉರಿವ ಕಿಚ್ಚಿಗೆ ಮೈಯೆಲ್ಲ ನಾಲಿಗೆ ಎನ್ನುವಂತಹ ದೃಷ್ಟಾಂತಗಳ ಚಿತ್ರವನ್ನು ಅಲ್ಲಮಪ್ರಭುಗಳು ನೀಡಿದ್ದಾರೆ. ಹೇಗೆ ಗಾಳಿಗೆ ಮೈ ಕೈ ಯಾವುದೆಂದು ಹೇಳಲು ಬರುವುದಿಲ್ಲವೋ, ಬೆಂಕಿಯ ನಾಲಿಗೆ ಎಲ್ಲಿದೆ ಎಂದು ಹೇಳಲು ಬರುವುದಿಲ್ಲವೋ, ಹಾಗೆಯೇ ಸಾಧಕನಲ್ಲಿ ಅರಿವು ಮರೆವುಗಳನ್ನು ಭಿನ್ನ ಮಾಡಿ ತೋರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅಲ್ಲಮಪ್ರಭುಗಳ ನಿಲುವಾಗಿದೆ. ಕಣ್ಣು ಕಣ್ಣಲ್ಲ, ಕಣ್ಣೂ ಹೌದು ಎಂಬುದರಲ್ಲಿ ನಮಗೆ ಕಣ್ಣಿದೆ ಎನ್ನುವುದು ಹೊರಜಗತ್ತಿನಲ್ಲಿ ಕಾಣುವ ವಸ್ತುಗಳನ್ನು ನೋಡಿದ ಮೇಲೆಯೇ ಗೊತ್ತಾಗುತ್ತದೆ. ಆದರೆ ಒಳಗಣ್ಣು ಎಂಬುದಿದೆ, ಇದರಿಂದ ಏನನ್ನು ಅರಿಯುವುದು? ಅಲ್ಲಮಪ್ರಭುಗಳು ಹೇಳಿದಂತೆ ನೋಡುವುದು ನೋಡಲರಿಯದೇ ಕೆಟ್ಟಿತ್ತೀ ಲೋಕವೆಲ್ಲ. ಜಗತ್ತಿನ ಎಲ್ಲ ವ್ಯಕ್ತಿ ಮತ್ತು ವಸ್ತುಗಳಲ್ಲಿ ತಾರತಮ್ಯ ಸೃಷ್ಟಿಸುವುದೇ ಕಣ್ಣು. ಇದನ್ನು ನೋಡೆಂದು ಸೂಚಿಸುವುದು ಮನಸ್ಸು. ಇದೆಲ್ಲ ನಮ್ಮ ವ್ಯಾವಹಾರಿಕವಾದ ಆಗುಹೋಗಿನ ನೋಟ. ಅಲ್ಲಮಪ್ರಭುಗಳು ಹೇಳುವುದು ಇದಕ್ಕಿಂತ ಭಿನ್ನವಾದ ಒಳನೋಟವನ್ನೇ. ಹೊರಗಿನದು ತಾತ್ಕಾಲಿಕ, ಒಳಗಿನದು ಶಾಶ್ವತ ಅಂತ ಹೇಳ್ತಾರೆ. ಕತ್ತಲು ಬೆಳಕುಗಳನ್ನು ಗುರುತಿಸುವುದು ಕಣ್ಣೇ ಆದರೂ ಅದು ಮನಸ್ಸಿನ ಆಯ್ಕೆಯಲ್ಲಿ ಒಳಗೊಂಡಿರುತ್ತದೆ ಅಂತ ಅರ್ಥ ಮಾಡಿಸ್ತಾರೆ. ಕಣ್ಣಿದ್ದವ ನೋಡುವುದು ಹೊರಪ್ರಪಂಚವಾದರೂ ಕಣ್ಣಿಲ್ಲದವ ನೋಡುವುದು ಒಳಪ್ರಪಂಚವನ್ನು. ಒಳ ಹೊರ ಅರ್ಥೈಸಿಕೊಳ್ಳಲು ಮುಖ್ಯವಾಗಿ ಬೇಕಾಗಿರುವುದೇ ಅರಿವು. ಇದು ಅಲ್ಲಮಪ್ರಭುಗಳ ನಿಲುವು. ಸತ್ಯ ಯಾವಾಗಲೂ ಕಹಿ ಎಂಬುದು ಲೋಕವಿಹಿತವಾದುದು. ಇದು ಶಾಬ್ದಿಕವಾಗಿ ಇರುವುದು ಮತ್ತು ಸುಳ್ಳು ಏನಿದೆಯೋ ಅದರ ವಿರುದ್ಧವಾದದ್ದು. ಸತ್ಯವನ್ನು ಬಿಟ್ಟು ಬೇರೇನೂ ಹೇಳುವುದಿಲ್ಲ ಎನ್ನುವ ಪ್ರಮಾಣವನ್ನು ಸಹಜವಾಗಿ ನ್ಯಾಯಾಲಯದಲ್ಲಿ ಕೇಳಿರುತ್ತೇವೆ. ಪಂಚೇಂದ್ರಿಯಗಳಿಗೆ ಸಂಬಂಧಿಸಿದ್ದಾದರೂ ಇದನ್ನು ಅರಗಿಸಿಕೊಂಡು ಹೊರಹಾಕುವುದು ಬಹು ಕಷ್ಟಕರ. ಸತ್ಯ ನುಡಿಯುವುದನ್ನು ಕೇಳಿಸಿಕೊಂಡವನು ಅಷ್ಟೇ ರೀತಿಯಲ್ಲಿ ಅನುಭವ ಹೊಂದುವುದು ಕಡಿಮೆ. ಸತ್ಯವನ್ನು ರುಜುವಾತುಪಡಿಸಲು ಅಲ್ಲಮಪ್ರಭುಗಳ ನುಡಿಗಳು ಹೀಗಿದೆ. ನಾನೆಂಬುದು ಪ್ರಮಾಣ, ನೀನೆಂಬುದು ಪ್ರಮಾಣ. ನಾನೆಂಬುದು ಪ್ರಮಾಣ, ನೀನೆಂಬುದು ಪ್ರಮಾಣ, ಸ್ವಯಂವೆಂಬುದು ಪ್ರಮಾಣ, ಪರವೆಂಬುದು ಪ್ರಮಾಣ. ಸ್ವಯಂವೆಂಬುದು ಪ್ರಮಾಣ, ಪರವೆಂಬುದು ಪ್ರಮಾಣ, ಪ್ರಮಾಣವೆಂಬುದು ಪ್ರಮಾಣ, ಗುಹೇಶ್ವರನೆಂಬುದು ಅಪ್ರಮಾಣ. ಪ್ರಮಾಣವೆಂಬುದು ಪ್ರಮಾಣ, ಗುಹೇಶ್ವರನೆಂಬುದು ಅಪ್ರಮಾಣ. ಸತ್ಯ ಅನ್ನೋದು ನಾನು ಅನ್ನುವುದರಲ್ಲಿ ಇಲ್ಲವೇ ನೀನು ಎನ್ನುವುದರಲ್ಲಿ ಪರತತ್ವವಾಗಿ ಇರುತ್ತದೆ. ಅದು ಅಹಂಕಾರದ ಪ್ರಮಾಣಕ್ಕೆ ಒಪ್ಪದ ಕೇವಲ ಪರತತ್ವವಾಗಿರುವುದೇ ಹೆಚ್ಚು ಎನ್ನುವುದು ಅಲ್ಲಮಪ್ರಭುಗಳ ನಿಲುವು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಅಂದರೆ ಭೂಲೋಕದಲ್ಲಿ ಏನಿದೆ, ಏನಾಗಬೇಕಿದೆ ಎನ್ನುವ ವಿಚಾರವನ್ನು ಬಸವಣ್ಣನವರು ಮತ್ತೆ ಮತ್ತೆ ಎಚ್ಚರಿಸ್ತಾರೆ. ಅಂದರೆ ಎಲ್ಲೆಡೆ ಸತ್ಯವಿದ್ದಾಗಲೇ ದೇವಲೋಕ ಎನಿಸುವುದೇ ಹೊರತು ಸುಳ್ಳಿದ್ದಾಗ ಅಲ್ಲ ಅಂತ ಹೇಳ್ತಾರೆ. ಸತ್ಯವೆನ್ನುವುದು ಮನುಷ್ಯರನ್ನು ಹತ್ತಿರಕ್ಕೆ ತಂದು ಪ್ರೀತಿ ವಿಶ್ವಾಸ ಮೂಡಿಸುತ್ತದೆ. ನಮ್ಮ ಎಲ್ಲ ಧಾರ್ಮಿಕ ಗ್ರಂಥಗಳು ಆತ್ಮವಿಕಾಸಕ್ಕೆ ದಾರಿ ತೋರುತ್ತಿರುವುದು ಮತ್ತು ಬೋಧಿಸುತ್ತಿರುವುದು ಸತ್ಯದ ನಿಲುವನ್ನೇ. ಇದನ್ನೇ ಅಲ್ಲಮಪ್ರಭುಗಳು ಘನ ಎಂದಿದ್ದು. ಇದನ್ನು ನಮ್ಮದಾಗಿಸಿಕೊಳ್ಳುವಲ್ಲಿ ಪ್ರಯತ್ನ ಮುಖ್ಯ ಅನ್ನುವುದನ್ನು ಸತ್ಯವೆಂಬುದು ಪ್ರಮಾಣವಲ್ಲ, ಪರತತ್ವ ಎನ್ನುತ್ತಾರೆ ಅಲ್ಲಮಪ್ರಭುಗಳು. ಭಾರತೀಯ ದೇಶಿ ಚಿಂತನೆಗಳಾದ ಪುರುಷಾರ್ಥಗಳು ಬದುಕಿನ ದರ್ಶನಕ್ಕೆ ಹಿಡಿದ ಕೈಗನ್ನಡಿ. ಇವುಗಳನ್ನು ಅರಿಯಲು ವೇದಾಗಮಗಳೂ ಬೇಕಾಗಿಲ್ಲ. ಆದರೆ ಜೀವನದಲ್ಲಿ ಪುರುಷಾರ್ಥಗಳನ್ನು ಸಮನಾಗಿ ಸರಿದೂಗಿಸಿಕೊಂಡು ಹೋಗುವುದು ಒಂದು ಸವಾಲಿನ ಪ್ರಶ್ನೆಯೇ ಸರಿ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅನ್ನೋ ಹಾಗೆ ಇಹದಲ್ಲಿ ಇವುಗಳನ್ನು ಯಾರು ಗೆಲ್ಲುವರೋ ಪರಕ್ಕೆ ಹಾದಿ ಸುಗಮ ಎನ್ನುವುದು ಶರಣರಲ್ಲಿನ ನಂಬಿಕೆ. ದಯವೇ ಧರ್ಮದ ಮೂಲ, ಆಸೆಗೆ ಸತ್ತುದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ತವರು ಕೋಟಿ. ಹೀಗೆ ಇವುಗಳ ಬೆನ್ನು ಹತ್ತುವುದು ಗೆಲುವು ಸಾಧಿಸುವುದಕ್ಕೆ ಹೊರತು ಮನಸೋಲುವುದಕ್ಕಲ್ಲ. ಇವು ಇಂದಿನ ಶಿಕ್ಷಣದಲ್ಲಿ ಮಕ್ಕಳಿಗೆ ಬೋಧಿಸಲೇಬೇಕಾದಂತಹ ಅವಶ್ಯಕ ವಿಚಾರಗಳು. ಇವುಗಳನ್ನು ಅರಿಯದವರು ಗೋಸುಂಬೆಯಂತೆ ಬಣ್ಣ ಬದಲಾವಣೆ ಮಾಡ್ತಾರೆ, ನರಿಯಂತೆ ಮೋಸ ಮಾಡ್ತಾರೆ, ಕೋತಿಯಂತೆ ಚಂಚಲ ಮನಸ್ಸಿನವರಾಗಿರ್ತಾರೆ, ಎಮ್ಮೆಯಂತೆ ನೀರಿಗಿಳಿತಾರೆ. ಇಂಥ ಅನುಭವದ ನೆಲೆಯಲ್ಲಿ ಈ ಅರಿವನ್ನು ಅರಿಯುವುದು ಸೂಕ್ತ ಅಂತ ಹೇಳ್ತಾರೆ ಅಲ್ಲಮಪ್ರಭುಗಳು. ದೇವರು ಎಂದರೆ ಏನು, ಯಾರು, ಹೇಗೆ ಅನ್ನುವ ಪ್ರಶ್ನೆಗಳು ಮನಸ್ಸಿನೊಳಗೆ ಏಳುವುದು ಸಹಜ. ಶರಣರಲ್ಲಿ ದೇವರೆಂದರೆ ನಿರಾಕಾರ, ನಿರ್ಗುಣ, ನಿರ್ಮೋಹಿ ಎಂದೆಲ್ಲ ನಂಬಿಕೆ ಇದೆ. ಎಲ್ಲ ಕಡೆ ಗಾಳಿ ವ್ಯಾಪಿಸಿಕೊಂಡಂತೆ ಅಣುರೇಣು ತೃಣ ಕಾಷ್ಟಗಳಲ್ಲಿಯೂ ಭಗವಂತನಿದ್ದಾನೆ ಎನ್ನುವುದು ಜನಪದರ ನಂಬಿಕೆ. ಇದು ಅವರವರ ಭಾವನೆಗಳಿಗೆ, ಚಿಂತನೆಗಳಿಗೆ ಬಿಟ್ಟದ್ದು. ದೇವರ ಮೇಲಿನ ಭಕ್ತಿ, ಭಯ ಎಂಬ ವಿಚಾರವೇ ನಾವೆಲ್ಲರೂ ಸಮಾನರು ಎನ್ನುವುದಕ್ಕೆ ಬುನಾದಿ. ಹಾಗಾಗಿ ಅಲ್ಲಮಪ್ರಭುಗಳು ಯಾವುದೇ ಮತ ಧರ್ಮಗಳನ್ನು ಖಂಡಿಸಲಿಲ್ಲ. ಆದರೂ ನಾ ದೇವನಲ್ಲದೆ ನೀ ದೇವನೇ ಎನ್ನುತ್ತಾರೆ. ಮನವೇ ಲಿಂಗವಾದ ಬಳಿಕ ಇನ್ನಾವ ನೆನವುದಯ್ಯ, ಭಾವನೆ ಐಕ್ಯವಾದ ಬಳಿಕ ಬಯಸುವುದು ಇನ್ನಾರನು ಅಂತ ಪ್ರಶ್ನೆ ಮಾಡ್ತಾರೆ. ವೇದಾಗಮ ಅಧ್ಯಯನ ಮಾಡಿಯೂ ದೇವರ ಪ್ರತಿನಿಧಿಗಳೆಂದು ಹೇಳಿಕೊಳ್ಳುವ ಪುರೋಹಿತರನ್ನು ಕಂಡು ಮಣಿಯ ನೆನೆಸಿ ಕಾಲವ ಕಳೆಯಬೇಡ ಅಂತ ಅಲ್ಲಮಪ್ರಭುಗಳು ಎಚ್ಚರಿಸ್ತಾರೆ. ಶ್ರಮ ಸಂಸ್ಕೃತಿಯ ಅಂದರೆ ಕಾಯಕ ಮತ್ತು ದಾಸೋಹ ಅನ್ನೋದನ್ನು ವಿವರಿಸ್ತಾ ಹೋಗ್ತಾರೆ. ಯಾವ ಕಾಯಕವಾದರೂ ಸರಿ, ಅದು ಸತ್ಯ ಹಾಗೂ ನಿಸ್ವಾರ್ಥದಿಂದ ಕೂಡಿರಬೇಕು ಎನ್ನುವ ಧೋರಣೆ ಶರಣರದ್ದು. ಕೈಲಾಸ ಎಲ್ಲಿದೆ ಅಂತ ಹುಡ್ಕೋದಕ್ಕಿಂತ ನಮ್ಮ ಇರುವಿಕೆಯಲ್ಲಿಯೇ ಇದೆ ಎನ್ನುವುದನ್ನು ಕಂಡುಕೊಳ್ಳಬೇಕಾದರೆ ಕಾಯ ದಂಡಿಸಿ ದುಡಿದು ಇದ್ದುದರಲ್ಲಿಯೇ ಸಂತೃಪ್ತಿ ಕಾಣಬೇಕು. ಹಾಗೆಯೇ ದೇವಸಹಿತ ಭಕ್ತ ಮನೆಗೆ ಬಂದೊಡೆ ಕಾಯಕವಾವುದೆಂದು ಬೆಸಗೊಂಡೆನಾದಡೆ, ಅಂದರೆ ಮನೆಗೆ ಬಂದವರಲ್ಲಿ ಯಾವ ಕಾಯಕ ಅಂತ ಕೇಳಿ ಭೇದ ಭಾವ ಎಣಿಸದೆ ಆತ್ಮವಿಶ್ವಾಸ ಮೂಡಿಸುವುದು ಮುಖ್ಯ ಅಂತ ಹೇಳ್ತಾರೆ. ಇಂದು ಕಾಯಕದಿಂದ ಜಾತಿ ಬಂದಿದೆಯೇ ಹೊರತು ಜಾತಿಯಿಂದ ಕಾಯಕಗಳು ಬಂದಿಲ್ಲ.
ತನು ಮನ ಧನಗಳು ಭಗವಂತನದೆಂದು ಒಪ್ಪಿಕೊಂಡ ಬಳಿಕ ನಮ್ಮದೆನ್ನುವುದು ಭೂಮಿಯಲ್ಲಿ ಏನೂ ಇಲ್ಲ. ಯಾರು ಜಾತಿ ಹಿಡಿದು ಕಾಯಕ ಅಳೆಯುವರೋ ಅವರು ನಿಜವಾಗಿಯೂ ಮನುಷ್ಯರೇ ಅಲ್ಲ ಎನ್ನುವ ಭಾವನೆ ಬಸವಾದಿ ಶರಣರ ಪ್ರಮಥರದ್ದಾಗಿತ್ತು. ಜಾತಿ ಮತಕ್ಕಿಂತ ಕಾಯಕ ದಾಸೋಹಗಳೇ ಶ್ರೇಷ್ಠ ಎಂಬ ಕಲ್ಪನೆಯನ್ನು ಜೀವಂತವಾಗಿ ಕಾಪಾಡಿಕೊಂಡು ಬಂದವರು ನಮ್ಮ ಶರಣರು. ಮನುಷ್ಯ ಜೀವನದಲ್ಲಿ ಏನೆಲ್ಲ ಅನುಭವಗಳಿಂದ ಅರಿವನ್ನು ಇಮ್ಮಡಿಗೊಳಿಸಿಕೊಳ್ಳುತ್ತಾನೆ, ಇಂತಹ ಅರಿವಿನಿಂದ ಬೀಗುವುದಕ್ಕಿಂತ ಮಾಗುತ್ತಾ ಹೋಗುವುದು ಬಹಳ ಮುಖ್ಯ. ಅಂದರೆ ಎಲ್ಲ ಗೊತ್ತು ಎಂಬ ಅಹಂಕಾರದಿಂದ ಮೆರೆಯುವುದು ಒಳ್ಳೆಯದಲ್ಲ. ಇದನ್ನೇ ವಚನಕಾರರು ಶಬ್ದ ಅಂದರೆ ಅಹಂಕಾರ, ನಿಶ್ಶಬ್ದ ಅಂದರೆ ನಿರ್ಲಿಪ್ತ ಅಂತ ವಿಭಾಗಿಸಿದ್ದಾರೆ. ಈ ಕುರಿತು ಅಲ್ಲಮಪ್ರಭುಗಳು ವಚನವೊಂದರಲ್ಲಿ ಹೀಗೆ ಹೇಳ್ತಾರೆ: ಶಿಲೆಯೊಳಗಣ ಪಾವಕದಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಶಿಲೆಯೊಳಗಣ ಪಾವಕದಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಅಂದರೆ ತೋರಿಯೂ ತೋರದಂತೆ, ಕಂಡು ಕಾಣದಂತೆ ಇರುವುದೇ ಅರಿವನ್ನು ಅರಿತವರ ಗುಣ ಅಂತ ಇಲ್ಲಿ ಅಲ್ಲಮಪ್ರಭುಗಳು ಹೇಳ್ತಾರೆ. ಈ ವಚನದ ವಿಶ್ಲೇಷಣೆಯನ್ನು ಈ ಮೊದಲಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಈ ವಚನದ ವಿಶ್ಲೇಷಣೆ ಬೇಕಾದವರು ಅಲ್ಲಿ ನೋಡಬಹುದು. ಹೀಗೆ ಅಲ್ಲಮಪ್ರಭುಗಳು ಅರಿವು ಮತ್ತು ಮರೆವು ಒಂದೇ ಆಗಲಿಕ್ಕೆ ಅರಿವನ್ನು ಪಡೆಯುವ ಸ್ಥಿತಿಯೇ ಮರೆವು ಅಂತ ಹೇಳ್ತಾರೆ. ಇಂಥ ಅರಿವೆಂಬ ಮರೆವನ್ನು ಪಡೆಯಲಿಕ್ಕಾಗಿಯೇ ನಮ್ಮೆಲ್ಲರ ಜೀವನದ ಹೋರಾಟ ನಡೆದಿರುತ್ತದೆ. ಆ ಹೋರಾಟ ಪ್ರಾಮಾಣಿಕವಾಗಿ ನಿರಂತರವಾಗಿರುವಂತೆ ನೋಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಶರಣು ಶರಣಾರ್ಥಿ.